ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_56. 8 ಇಲ್ಲಿ 6 12 3 = 39. ಇಲ್ಲಿ ಖಾಲಿ ಬಿಟ್ಟಿದ್ದಾರೆ, ಆಯಿತಾ? ಖಾಲಿ ಬಾಕ್ಸ್ಗಳಿದೆ, ಇದಕ್ಕೆ ಸರಿ ಹೊಂದುವಂಥ ಚಿಹ್ನೆ ಬರಿಬೇಕು, ಸರಿನಾ? ಆದರೆ ಕ್ರಮವಾಗಿ ಖಾಲಿ ಬಾಕ್ಸ್ಗಳಲ್ಲಿ ಇರಬೇಕಾದ ಚಿಹ್ನೆಗಳು. ಸೊ ಖಾಲಿ ಬಾಕ್ಸ್ನಲ್ಲಿ ಯಾವ ಚಿಹ್ನೆ ಇರಬೇಕು ಅಂತ. ಓಕೆ, ಸೊ ಇವಾಗ ಫಸ್ಟ್ ಇಲ್ಲಿ ನೋಡೋಣ. 8 8 + 6 ಅಂದರೆ 14 ಆಗಿಬಿಡುತ್ತೆ. ಈಗ ಆಪ್ಷನ್ ಎ ಕನ್ಸಿಡರ್ ಮಾಡೋದಾದರೆ 8 + 6 ಅಂದರೆ 14, 14 × 12 ಅಷ್ಟು ದೊಡ್ಡದು ಕೊಡೋದಿಲ್ಲ, ಗೊತ್ತಾಯ್ತಾ? ಓಕೆ, ಇಲ್ಲಿಗೆ ಬರೋಣ. 8 / 6 ಅದಂತೂ ಇಲ್ಲಿ ಆಗೋದೇ ಇಲ್ಲ ಅಲ್ವಾ? ಸೊ 6ನೇ 8ನ್ನು ಭಾಗ ಮಾಡೋದಕ್ಕಾಗಲ್ಲ. ಹಾಗಾದರೆ 8 × 6 ನೋಡೋಣ. 8 × 6 ಅಂದರೆ 48 ಆಯಿತು. 48 ಎರಡನೇ ಚಿಹ್ನೆ ಏನು? ಮೈನಸ್ ಮೈನಸ್ 12 ಅಂತ ಹೇಳಿದ್ರೆ 48ರಲ್ಲಿ 12 ಹೋದರೆ ಎಷ್ಟಾಗುತ್ತೆ? 36. 36ಕ್ಕೆ ಇನ್ನೊಂದು ಚಿಹ್ನೆ ಯಾವುದು? ಪ್ಲಸ್ ಅಂತ ಇದೆ. ಪ್ಲಸ್ ಅಂದರೆ ಸೊ 12 + 3 ಸೇರಿಸ್ಕೊಂಡ್ರೆ 39 ಆಗುತ್ತೆ. ಅಲ್ಲಿಗೆ ಸೊ ಸರಿಯಾದ ಉತ್ತರ ಸಿ. ಡಿ ಹಾಕ್ಕೊಂಡ್ರೆ 8ರಲ್ಲಿ 6 ಹೋದರೆ 2 ಅಂತ ಇಟ್ಕೊಳ್ಳೋಣ. 2 × 12 ಅಂದರೆ 12 2 24 ಆಯಿತು. 24 + 3 ಅಂದರೆ 27 ಆಗುತ್ತೆ. ಸೊ ಡಿನೂ ಆಗೋದಿಲ್ಲ, ಗೊತ್ತಾಯ್ತಲ್ಲ? ಸೊ ಗೆಸ್ ವೈಸಲ್ಲಿ ತೊಗೋಬೇಕು. ಪ್ಲಸ್ ತೊಗೊಂಡ್ರೆ 14 ಆಗುತ್ತೆ. 14 × 12 ಅಂತೂ ದೊಡ್ಡದು ಕೊಡೋದಿಲ್ಲ, ಆಯಿತಾ? ಹಾಗಾಗಿ ಡಿವೈಡೆಡ್ ಬೈಗೆ ಹೋದರೆ ಡಿವೈಡೆಡ್ ಬೈ ಆಗೋದಿಲ್ಲ, ಗೊತ್ತಾಯ್ತಲ್ಲ? ಸೊ ನೆಕ್ಸ್ಟ್ ಅಲ್ಲಿಗೆ ಇದಕ್ಕೆ ಬರೋಣ. ಸೊ 8 6ಲಿ 48 ಆಗುತ್ತೆ. ಓಕೆ, 48ರಲ್ಲಿ ನೆಕ್ಸ್ಟ್ ಚಿಹ್ನೆ ಏನು? ಮೈನಸ್. ಮೈನಸ್ ಹಾಕ್ಬಿಟ್ಟು 12 ಹಾಕಿದ್ರೆ ಸೊ 36 ಬಂತು, ಮೈನಸ್ 12. ನೆಕ್ಸ್ಟ್ ಏನು? ಪ್ಲಸ್ 3. ನೆಕ್ಸ್ಟ್ ಚಿಹ್ನೆ ಯಾವುದು? ಪ್ಲಸ್ 3. ಸೊ 39 ಆಗುತ್ತೆ, ಗೊತ್ತಾಯ್ತಲ್ಲ? ಅಲ್ಲಿಗೆ 8 + 6 ಅಂತ ಹೇಳಿದ್ರೆ 8 ಇಂಟು ಪ್ಲಸ್ ಅಲ್ಲ, 8 × 6 ಅಂದರೆ 48 ಆಗುತ್ತೆ. 48ಕ್ಕೆ ಮೈನಸ್ 12 ಅಂತ ಹೇಳಿದ್ರೆ ಮೈನಸ್ 12 ಹಾಕಿದರೆ 36 ಆಗುತ್ತೆ, ಗೊತ್ತಾಯ್ತಲ್ಲ? 36ಕ್ಕೆ ಇಲ್ಲಿ ಪ್ಲಸ್ ಮೂರನ್ನು ಸೇರಿಸಿದ್ರೆ ಎಷ್ಟಾಗತ್ತೆ? 39 ಆಗತ್ತೆ. ಗೊತ್ತಾಯ್ತಲ್ಲ? ಇದು ಸರಿಯಾದ ಉತ್ತರ. ಅಲ್ಲಿಗೆ ಒಂದು ಸಲ ಇಂಟು, ಒಂದು ಸಲ ಮೈನಸ್ಸು, ಒಂದು ಸಲ ಪ್ಲಸ್ಸು, ಈ ಚಿಹ್ನೆ. ಸರಿಯಾದ ಉತ್ತರ ಸಿ. ಓಕೆ, ನಮಸ್ತೆ, ಧನ್ಯವಾದಗಳು.